ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ parliament ಅಂದ್ರೆ ಏನು, ಇಲ್ಲಿ ಯಾರ್ಯಾರೆಲ್ಲ ಇರ್ತಾರೆ, ಯಾವ್ಯಾವ ತರದ ಮಿನಿಸ್ಟರ್ ಇರ್ತಾರೆ, ಇಲ್ಲಿ ಏನೇನ್ ಕೆಲಸಗಳನ್ನ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಡೀಟೈಲ್ಡ್ ಆಗಿ ತಿಳ್ಕೊತಾ ಇದೀವಿ. ಮೊದಲನೇದಾಗಿ ನಮ್ಗೆ ಎರಡ್ ತರ ಗವರ್ನಮೆಂಟ್ ಇದೆ. ಒಂದು ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್, ಇನ್ನೊಂದು presidential form of government. Parliamentary form of government ಅಲ್ಲಿ ಯಾರ್ಯಾರು ಇರ್ತಾರೆ ಅಂದ್ರೆ ಪ್ರೆಸಿಡೆಂಟ್, ರಾಜ್ಯಸಭಾ ಮತ್ತೆ ಲೋಕಸಭಾ. ಯಾರ್ಯಾರು ಇರ್ತಾರೆ ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್ ಅಲ್ಲಿ? ರಾಜ್ಯಸಭಾ, ಲೋಕಸಭಾ ಮತ್ತೆ ಪ್ರೆಸಿಡೆಂಟ್. ಪ್ರೆಸಿಡೆಂಟ್ ಅಂದ್ರೆ ರಾಷ್ಟ್ರಪತಿಗಳು. ಲೋಕಸಭಾ ಇದೆ ಅಂದ್ರೆ ಅಲ್ಲಿ ಆಬ್ವಿಯಸ್ಲಿ ಪ್ರೈಮ್ ಮಿನಿಸ್ಟರ್ ಕೂಡ ಇದ್ದೇ ಇರ್ತಾರೆ. ಯಾಕೆ? ಲೋಕಸಭಾದಲ್ಲಿ ಚೀಫ್ ಹೆಡ್ ಲೀಡರ್ ಯಾರಾಗಿರ್ತಾರೋ ಅವರನ್ನೇ ಪ್ರೈಮ್ ಮಿನಿಸ್ಟರ್ ಆಗಿ ಚೂಸ್ ಮಾಡೋದು. ಸೊ ಪ್ರೈಮ್ ಮಿನಿಸ್ಟರ್ ಕೂಡ ಇಂಡೈರೆಕ್ಟ್ಲಿ parliament ಅಲ್ಲಿ ಮೆಂಬರ್ ಆಗಿರ್ತಾರೆ. parliament ನ ಯಾರ್ಯಾರು ಫಾರ್ಮ್ ಮಾಡ್ತಾರೆ? President, Rajya Sabha and Lok Sabha. President ಅಂದ್ರೆ ನಮಗೆ ಗೊತ್ತು ರಾಷ್ಟ್ರಪತಿಗಳು, ಅವ್ರು ಹೆಂಗ್ ಎಲೆಕ್ಟ್ ಆಗ್ತಾರೆ ಅದ್ರ ಬಗ್ಗೆ ಎಲ್ಲ ನಾವು ಡೀಟೇಲ್ಡ್ ಆಗಿ ಲಾಸ್ಟ್ ವಿಡಿಯೋಸ್ ಅಲ್ಲಿ ತಿಳ್ಕೊಂಡಿದೀವಿ. ರಾಜ್ಯಸಭಾ ಅಂದ್ರೆ ಏನು? ರಾಜ್ಯಸಭಾ ಅಂದ್ರೆ ಇದು ಕೌನ್ಸಿಲ್ ಆಫ್ ಸ್ಟೇಟ್, ರಾಜ್ಯಗಳನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಇಲ್ಲಿ ಬಂದಿರ್ತಾರೆ. ಇಲ್ಲಿ ಒಂದಷ್ಟು ಜನ ಎಲೆಕ್ಟೆಡ್ ಮೆಂಬರ್ಸ್ ಕೂಡ ಇರ್ತಾರೆ, ಒಂದಷ್ಟು ಜನ ನಾಮಿನೇಟೆಡ್ ಮೆಂಬರ್ಸ್ ಕೂಡ ಇರ್ತಾರೆ. ಎಲೆಕ್ಟೆಡ್ ಮೆಂಬರ್ಸ್ ಅಂದ್ರೆ ಜನಗಳಿಂದ ವೋಟ್ ಹಾಕಿಸ್ಕೊಂಡು ಗೆದ್ದು ಬಂದಿರ್ತಾರಲ್ವಾ, ಇವ್ರನ್ನ ಎಲೆಕ್ಟೆಡ್ ಮೆಂಬರ್ಸ್ ಅಂತ ಕರಿತೀವಿ. ನಾಮಿನೇಟೆಡ್ ಅಂದ್ರೆ ಇವರು ಜನಗಳ ಇಂದ ವೋಟ್ ಹಾಕಿಸ್ಕೊಂಡಿರಲ್ಲ ಅಥವಾ ಯಾವುದೇ ಎಲೆಕ್ಷನ್ ನ ವಿನ್ ಮಾಡಿರಲ್ಲ, ಡೈರೆಕ್ಟ್ ಪ್ರೆಸಿಡೆಂಟೇನೆ ಇವ್ರ ಹೆಸರನ್ನ ತಗೊಂಡು ಮಿನಿಸ್ಟರ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಹೆಂಗೆ ಅಂತ ಹೇಳಿದ್ರೆ ಅವರು ಆರ್ಟ್ ಅಲ್ಲಿ ಅಥವಾ ಲಿಟ್ರೇಚರ್ ಅಲ್ಲಿ ಅಥವಾ ಸೈನ್ಸ್ ಅಲ್ಲಿ, ಬೇರೆ ಯಾವುದೇ ಫೀಲ್ಡ್ ಅಲ್ಲಿ ಅಥವಾ ಸ್ಪೋರ್ಟ್ಸ್ ಅಲ್ಲಿ ಅಥವಾ ಸೋಷಿಯಲ್ ಸರ್ವಿಸಸ್ ಅಲ್ಲಿ ಯಾವುದೇ ಒಂದು ಫೀಲ್ಡ್ ಅಲ್ಲಿ ತುಂಬಾ ಡೆಪ್ತ್ ನಾಲೆಡ್ಜ್ ನ ಹೊಂದಿರ್ತಾರೆ ಅಥವಾ ಸೋಷಿಯಲ್ ಸರ್ವಿಸ್ ನ ಜಾಸ್ತಿ ಮಾಡಿರ್ತಾರೆ, ಅವರನ್ನ ಪ್ರೆಸಿಡೆಂಟನೆ ಖುದ್ದಾಗಿ ಚೂಸ್ ಮಾಡಿ ಮಿನಿಸ್ಟರ್ ಸ್ಥಾನಕ್ಕೆ ತಂದು ಕೂರ್ಸಿರ್ತಾರೆ. ಇವರು nominated members of the Rajya Sabha. Elected ಅಂದ್ರೆ ಜನಗಳಿಂದ ಎಲೆಕ್ಟ್ ಆಗಿ ಜನಗಳನ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಬಂದಿರುವಂತಹ ಮಿನಿಸ್ಟರ್ಸ್ ನ ನಾವು ಎಲೆಕ್ಟೆಡ್ ಮೆಂಬರ್ಸ್ ಅಂತ ಕರಿತೀವಿ. ಸೊ ರಾಜ್ಯಸಭಾ ಅಂದ್ರೆ ಕೌನ್ಸಿಲ್ ಆಫ್ ಸ್ಟೇಟ್. ಲೋಕಸಭಾ, ಲೋಕಸಭಾ ಅಂದ್ರೆ ಇಲ್ಲಿ ಲೋಕ, ಲೋಕ ಅಂದ್ರೆ ಪೀಪಲ್ ಅಂತ ಹೇಳಿ ಇದನ್ನ ಲೋಕಸಭಾನ ಹೌಸ್ ಆಫ್ ಪೀಪಲ್ ಅಂತ ಕೂಡ ಕರಿತೀವಿ. ಈ ಲೋಕಸಭಾದಲ್ಲಿ ಪೂರ್ತಿ ಎಲ್ಲಾ ಮಿನಿಸ್ಟರ್ಸು ಜನಗಳಿಂದ ವೋಟ್ ಹಾಕಿಸ್ಕೊಂಡು ಎಲೆಕ್ಷನ್ ಅಲ್ಲಿ ಗೆದ್ದು ಬಂದಿರುವಂತಹ ಮಿನಿಸ್ಟರ್ಸ್ ಆಗಿರ್ತಾರೆ. ಈ ಮಿನಿಸ್ಟರ್ಸ್ ಅನ್ನೇ ಮೆಂಬರ್ ಆಫ್ ಪಾರ್ಲಿಮೆಂಟ್ಸ್ ಆಗ್ತಾರೆ. ಸೊ ಇನ್ ಟೋಟಲ್ ರಾಜ್ಯಸಭಾ, ಲೋಕಸಭಾ ಮತ್ತೆ ಪ್ರೆಸಿಡೆಂಟ್ ಇವರಿಷ್ಟೂ ಜನ ಸೇರಿ parliament ನ ರೆಪ್ರೆಸೆಂಟ್ ಮಾಡ್ತಾರೆ. ಸೊ ಇದಿಷ್ಟು ರಾಜ್ಯಸಭಾ ಮತ್ತೆ ಲೋಕಸಭಾ ಬಗ್ಗೆ ಇರುವಂತಹ ಇನ್ಫಾರ್ಮೇಶನ್. ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.